ಈ ವ್ಯಕ್ತಿ ನಿಮಗೆ ನಾನ್ ಲಾಯಕ್ ಮುಖ್ಯಮಂತ್ರಿ, ನಮಗೆ ನೀನು ಮುಖ್ಯಮಂತ್ರಿ ಅಲ್ಲ, ಈ ಎರಡು ಜಾತಿಗೆ ಮಾತ್ರ ನೀನು ಮುಖ್ಯಮಂತ್ರಿ, ನೀನೊಂದು ಕೋಮುವಾದಿ ಪಕ್ಷ ನಿಮ್ಮದು. ಒಂದು ನೂರಾರು ಒಂದು 26 ಜನ ಪಾರ್ಟಿಗಳು ಇಂಡಿಯಾ ಅನ್ಕೊಂಡು ಇವ್ರೇನಂತವರು ಎಲ್ಲ ಖದೀಮರು, ಜೈಲಲ್ಲಿ ಇದ್ದು ಬಂದವರು, ಬೇಲ್ ಮೇಲೆ ಇರೋರು ಇವರು. ಇಂಥವ್ರ ಆಶ್ವಾಸನೆ ಯಾವುದನ್ನು ಮರಳಾಗಬೇಡಿ ದಯವಿಟ್ಟು, ಇಲ್ಲಾಂದ್ರೆ ನಾವು ನಮ್ಮ ದೇಶ ಪರರ ಕೈಗೆ ಹೋಗ್ಬಿಡ್ತದೆ. ಈಗ ಭಾರತ ಜೋಡಿಸ್ತಾ ಇಲ್ಲ, ಭಾರತ ಚೋಡ್ತಾ ಇದ್ದಾನೆ ಅವನು. ಅವರು ನಮ್ಮ ದೇಶಕ್ಕೆ ಬೇಡ ಅಂತ ವ್ಯಕ್ತಿ ಆಯ್ತಾ, ಅವರಿಂದ ಏನು ಸಾಧ್ಯ ಇಲ್ಲ. ನಮ್ಮ ದೇಶದ ದುಡ್ಡು ಎಲ್ಲ ಎಂಜಾಯ್ ತಿನ್ಕೊಂಡು ಎಲ್ಲ ಮಜಾ ಮಾಡಿಕೊಂಡು ಅನುಭವಿಸ್ಕೊಂಡು ಸುಖ ಶಾಂತಿಗಳು ಅನುಭವಿಸ್ಕೊಂಡು ಬೇರೆ ದೇಶದಲ್ಲಿ ಹೋಗಿ ನಮ್ಮ ದೇಶದ ಬಗ್ಗೆ ಅವಮಾನ ಮಾಡ್ತಾ ಇದ್ದಾನೆ. ಅವ್ನ ಕೊನೆಗೆ ಏನು ಹೇಳ್ತಾ ಹುಚ್ಚಿನ ಥರ ಇದ್ದ ಹೇಳ್ಕೊಂಡು ಹೋಗ್ತಾ ಇದ್ದಾನೆ. ಘನತೆ ಉಳ್ಳ ರಾಜಕಾರಣಿ ಅಲ್ಲ ಅವರು. ಅವ್ರು ಏನಂತ ದೇಶ ಹಾಳು ಮಾಡಿಬಿಟ್ಟು ನಮ್ಮ ದೇಶಕ್ಕೆ ತಗೊಂಡು ಚೈನಾ ಕೈನಲ್ಲೂ ಇಲ್ಲ ಪಾಕಿಸ್ತಾನ ಕೈಯಲ್ಲಿ ಕೊಟ್ಬಿಟ್ಟು ಹೋಗ್ಬಿಡ ಅಂತ ಇದ್ದಾರೆ ಅಷ್ಟೇ ಅವ್ರು ಮಾಡೋದು. ಇವರು ಬಂದಿರೋದೇ ಈ ಮೈನಾರಿಟಿಗಳಿಗೆ ಓಲೈಕೆ ಮಾಡಿಕೊಂಡು ನಮ್ಮ ಹಿಂದೂಗಳಿಗೆ ಸಾಯಿಸ್ಕೊಂಡು ನಮ್ಮ ಹಿಂದೂ ವಿರೋಧಿಗಳವರು. ಅದಕ್ಕೆ ನೀನು ಮುಸ್ಲಿಮ್ಸ್ ಮಾತ್ರ ಓಲೈಕೆ ಮಾಡ್ತೀಯಲ್ಲ, ಅವಾಗ ನೀನು ಮುಸ್ಲಿಮ್ಸ್ಗೆ CM chief minister, ಇನ್ನು ಬೇರೆ ಜಾತಿಯವರು ನೀನು ಚೀಫ್ ಮಿನಿಸ್ಟರ್ ಅಲ್ವಾ?